Namaami Shankara. Dasarathi chits private limited ಅರ್ಪಿಸುವ ನಮಾಮಿ ಶಂಕರ ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಚೀಟಿ ಹಾಕಿ ಅಲೆದು ಅಲೆದು ಸುಸ್ತಾಗಿದ್ದೀರಾ? ಬೇರೆ ಬೇರೆ ರೀತಿಯ ಶ್ಯೂರಿಟಿಗಳನ್ನು ಕೇಳಿ ನಿಮ್ಮ ತಲೆ ತಿಂತಿದ್ದಾರಾ? ಚೆಕ್ ಬೌನ್ಸ್ ಚಾರ್ಜಸ್ ಹಾಕ್ತಿದ್ದಾರಾ? ನಿಮ್ಮ ಸಿಬಿಲ್ ಸ್ಕೋರ್ ಕೇಳ್ತಿದ್ದಾರಾ? ಪರ್ಸನಲ್ ಶ್ಯೂರಿಟಿ ಕೇಳ್ತಿದ್ದಾರಾ? ಗೌರ್ಮೆಂಟ್ ಶ್ಯೂರಿಟಿ ಕೇಳ್ತಿದ್ದಾರಾ? ಇಲ್ಲವೇ ಬಾಂಡ್ ಶ್ಯೂರಿಟಿ ಕೇಳ್ತಿದ್ದಾರಾ? ಇದು ಯಾವುದೂ ಇಲ್ಲದೆ ಒಂದೇ ಒಂದು ಸಣ್ಣ ಶ್ಯೂರಿಟಿ ಮುಖೇನ ಮೂವತ್ತೇ ನಿಮಿಷದಲ್ಲಿ ಪ್ರಪ್ರಥಮ ಬಾರಿಗೆ ಭಾರತದಲ್ಲಿ ನಿಮ್ಮ ಚೀಟಿ ದುಡ್ಡು ನಿಮ್ಮ ಕೈಗೆ. ತಡ ಯಾಕೆ? ಇಂದೇ ಕರೆ ಮಾಡಿ ಈ ಕೆಳಗಿನ ಸಂಖ್ಯೆಗಳಿಗೆ. ನಮಾಮಿ ಶಂಕರ. ನಮಾಮಿ ಶಂಕರ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಆಗೋ ಕೆಲಸಕ್ಕೆಲ್ಲ, ಆಗೋ ತೊಂದರೆಗೆಲ್ಲ ಶನಿಯೇ ಕಾರಣ ಅನ್ನತಕ್ಕಂಥ ಒಂದು ಭಾವದಿಂದ ನಾವು ಹೇಳ್ತಲೇ ಇರ್ತೇವೆ. ನಮ್ಮ ಒಂದು ಅತಿ ದೊಡ್ಡ ಸಮಸ್ಯೆ ಏನು ಗೊತ್ತಾ ಮಕ್ಕಳೇ? ಒಂದು ಹಾವು ಕಚ್ಚಿದೆ ಅಂತ ಇಟ್ಕೊಳ್ಳಿ, ನಾವು ಹುಡ್ಕೊಂಡು ಹೋಗ್ತೀವಿ ಅದರ ಹತ್ರ. ನನ್ನನ್ನು ಯಾಕೆ ಕಚ್ಚಿದೆ, ನಾನು ನಿನಗೇನು ಮಾಡಿದೆ, ನನ್ನವ್ರು ಏನು ಮಾಡಿದ್ರು, ನಾನು ನಿನಗೇನು ತೊಂದರೆ ಮಾಡಿದೆ, ಇದನ್ನೇ ನೂರಲ್ಲ ಸಾವಿರ ಅಲ್ಲ ಲಕ್ಷಕ್ಕೆ ಲಕ್ಷ ಜನರು ಮಾಡುವ ಒಂದು ಯಾರೋ ಒಬ್ಬರು ಹಾವನ್ನು ಹುಡ್ಕೊಂಡು ಹೋಗಲ್ಲ. ನೀನು ಯಾಕೆ ಕಚ್ತೆ ನನಗೆ, ನಾನೇನು ಮಾಡಿದ್ದೆ ನಿನಗೆ? ಹೌದು, ನಾವು ಏನು ಮಾಡದಿದ್ರು ಹಾವಿಗೆ ಕಚ್ಚೋ ಬುದ್ಧಿಯೇ. ನಾವು ಹುಡ್ಕೋದು ಈ ಥರನೇ. ಆಗೋ ಅನರ್ಥಕ್ಕೆಲ್ಲ ಶನೇಶ್ವರನೇ ಕಾರಣ ಅಂತ. ನಿಮಗೆ ಯಾರೋ ಕುಟುಕ್ ಬಿಟ್ಟಿದ್ದಾನೆ, ಕಚ್ಚಿಬಿಟ್ಟಿದ್ದಾನೆ, ಹಾಳು ಮಾಡಿಟ್ಟಿದ್ದಾನೆ, ಮೋಸ ಮಾಡಿಟ್ಟಿದ್ದಾನೆ, ದ್ರೋಹ ಮಾಡಿಟ್ಟಿದ್ದಾನೆ, ವಂಚನೆ ಮಾಡಿಟ್ಟಿದ್ದಾನೆ. ಅವನ ಹತ್ರ ಏನು ಹೋಗ್ಬಿಟ್ಟು ಮಾತಾಡೋದು? ನಾವು ಹಾವು ಕಚ್ಚಿದ್ರೆ ಹುಡುಕ್ಬೇಕಾಗಿರೋದು ಮದ್ದು. ಆದರೆ ನಾವು ಮಾಡೋದೇನು ಗೊತ್ತಾ? ಆ ಹಾವು ಹತ್ರ ನಾನು ನಿನಗೇನು ಮಾಡಿದೆ, ನನಗೆ ಯಾಕೆ ಈ ಥರ ಮಾಡಿದೆ, ಹೌದು, ಆ ಹುಡುಕೋ ರಭಸದಲ್ಲಿ ನಾವು ಆಂಟಿವೈರಸ್ ತಗೊಳ್ಳೋದು ಮರ್ತುಬಿಟ್ವಿ. ಸತ್ತೋಗ್ತವೆ, ಇಲ್ಲ ಇನ್ನೇನಾದರೂ ಆಗುತ್ತೆ ಆ ಭಾಗಕ್ಕೆ, ಕಚ್ಚಿರೋ ಭಾಗಕ್ಕೆ. ಇಮಿಡಿಯೇಟ್ ಅದಕ್ಕೊಂದು ಪ್ರಿಕಾಷನ್ ತಗೋಬೇಕು ಅನ್ನತಕ್ಕಂಥದ್ದಿಲ್ಲ, ಅದಕ್ಕೊಂದು ಮೆಡಿಕೇಶನ್ ತಗೋಬೇಕು ಅನ್ನೋ ಒಂದು ಭಾವವಿಲ್ಲ, ಅದಕ್ಕೊಂದು ಮದ್ದು ಹುಡುಕೋಬೇಕು ಅನ್ನೋ ಮಾ ಮಾರ್ಗೋಪಾಯಗಳನ್ನು ಹುಡುಕ್ತಿಲ್ಲ. ನಮ್ಮನ್ನು ಹೇಗೆ ಸರಿಪಡಿಸ್ಕೋಬೇಕು, ಮತ್ತೆ ಆ ಗಾಯ ಆಗದ ಹಾಗೆ, ಕಚ್ಚದ ಹಾಗೆ. ಹ್ಮ್ ನಾವು ಹೋಗುವುದೇ ಸರ್ವಸಾಧಾರಣ ವ್ಯಕ್ತಿಗಳೇನು ಗೊತ್ತಾ, ಅದನ್ನೇ ಹುಡುಕೋದು. ನಮಗೆ ಹಾವು ಕಚ್ಬಿಡ್ತು ಸರ್, ನಮಗೆ ಇವನು ಮೋಸ ಮಾಡಿಬಿಟ್ಟ ಸರ್, ನಮಗೆ ಇವನು ತಿಂದಾಕ್ಬಿಟ್ಟ sir. First of all protection ಇಟ್ಕೋಬೇಕಿತ್ತು, ಮಾಡಿಲ್ಲ, ಕಚ್ಚಿಬಿಟ್ಟ, ಸರಿಯೇ, ಧನ್ಯೋಸ್ಮಿ, ಆಯಿತು. ಹಾಗೆ ಬೇಕಾಗಿರೋ ಕಾರ್ಯ ನೋಡ್ಬೇಕು ತಾನೆ. ಇಲ್ಲ, ಆಗುವ ಕಾರ್ಯಕ್ಕೆಲ್ಲ ಅನರ್ಥಕ್ಕೆಲ್ಲ ಅನರ್ಥ ಮಾಡ್ಕೊಂಡವ್ರೆ ನಾವು. ಆ ಹಾವಿನ ಹಿಂದ್ಗಡೆ ಹೋಗಿ ಹಾವು ಕಚ್ಚೋ ಬುದ್ಧಿ ಬಿಟ್ರೆ ಅದು ಮುದ್ದು ಮಾಡೋ ಬುದ್ಧಿ ಇಲ್ಲ. ದೇವರು ಕೊಟ್ಟಿರೋ ವರ ಒಂದು, ಅದಕ್ಕೆ ಬಾಯಿ, ಬಾಯಲ್ಲಿ ಒಂದಷ್ಟು ವಿಷ ತಗೋ ದವಡೆಯಲ್ಲಿ ಇಟ್ಟಿದ್ದಾನೆ, ಕಚ್ಚೋದೆ ಕಚ್ಚುವುದೇ. ನಾವು ಇದೇ ಮಾಡೋದು. ತುಂಬ ಜನ ತುಂಬ ಜನ ಯಾಕೆ ಏಳಿಗೆ ಆಗ್ತಿಲ್ಲ, ಬೆಳವಣಿಗೆ ಆಗ್ತಿಲ್ಲ ಅಂದರೆ, ಆಗಿರೋ ತಪ್ಪನ್ನೇ ತಪ್ಪು ಮಾಡಿದ ವ್ಯಕ್ತಿಯ ಬಗ್ಗೆ ಇನ್ನೊಬ್ರು ನನಗೆ ಹಿಂಗೆ ಮಾಡ್ಬಿಟ್ಟ ಸಾರ್, ಇದನ್ನೇ ಮಾತಾಡ್ತಾ ಕೂತ್ಕೊಳ್ಳೋದು, ಕಳ್ಕೊಂಡಿರೋದನ್ನೇ ಹೇಳ್ತಾ, ಪಡೆದುಕೊಳ್ಳುವ ಮುಂದೆ ಇನ್ನೇನು ಪಡೆದುಕೋಬೇಕು, ಇನ್ನು ಯಾವ ರೀತಿ ತಯಾರಿ ಮಾಡ್ಕೋಬೇಕು, ನಾವು ಸಿದ್ಧತೆ ಮಾಡ್ಕೋಬೇಕು. ಹ್ಮ್ ಇಲ್ಲ, ನಾವು ಧರ್ಮವನ್ನು ಬಿಡ್ತೇವೆ, ನ್ಯಾಯವನ್ನು ಬಿಡ್ತೇವೆ, ಇನ್ಯಾವುದು ಅವನ ಥರಾನೇ ಯೋಚನೆ ಮಾಡೋಕೆ ಶುರು ಮಾಡೋದು. ನಾವು ಯಾಕೆ ಹಾವಾಗಬೇಕು? ಅವನನ್ನು ಕಚ್ಚಲಿಕ್ಕೆ ಹೋಗೋದು, ಅವನನ್ನು ಹೊಡಿಲಿಕ್ಕೆ ಹೋಗೋದು, ಪ್ಲ್ಯಾನ್ ಮಾಡೋಕೆ ಹೋಗೋದು. ಮೋಸ ಆಗೋಯ್ತು, ಪ್ರೀತಿಲಿ ಮೋಸ ಆಗೋಯ್ತು, ವ್ಯವಹಾರದಲ್ಲಿ ಮೋಸ ಆಗೋಯ್ತು, ಆಗೋಯ್ತು, ಕುಟುಂಬದಲ್ಲಿ ಮೋಸ ಆಗೋಯ್ತು. ಅವ್ರು ಬದಲಾಗಲ್ಲಪ್ಪ. ತಂದೆ, ನಿಮ್ಮ ತಂದೆನೇ ಮೋಸ ಮಾಡಿಬಿಟ್ಟಿದ್ದಾನೆ, ಬಿಟ್ಟು ಬಿಡಿ. ಯಾವನ್ ಬಿಟ್ಟು ಮುಂದಕ್ಕೆ ಆಗ್ಬೇಕಾಗಿರೋದು ನೋಡಿ. ನಿಮ್ಮ ಪತ್ನಿಯೇ, ನಿಮ್ಮ ಪತಿಯೇ, ನಿಮ್ಮ ಮಕ್ಕಳೇ, ನಿಮ್ಮ ಯಜಮಾನನೇ, ನಿಮ್ಮ ಸೇವಕನೇ, ಅವನು ಬದಲಾಗೋದಿಲ್ಲ. ಅವನಿಗೆ ಇನ್ನೊಂದು ಅವಕಾಶ ಕೊಡೋದು. ಅವನು ಮತ್ತಷ್ಟು ಟೋಪಿ, ಅವನು ಇನ್ನೊಂದಷ್ಟು ತಂತ್ರಗಳೊಂದಿಗೆ ಬಂದಿರ್ತಾನೆ. ನೆನ್ಪಿಟ್ಕೊಳ್ಳಿ, ಆ ಯಾವಾಗ ಗೊತ್ತು ಇವನು ನನ್ನ ಒಡೆದು ಬಿಡ್ತಾನೆ, ಈ ಬಾರಿ ಕೋಲ್ಗಿಲ್ ಇಟ್ಕೊಂಡಿರ್ತಾನೆ ಅಂತ. ಇನ್ನೂ ಹುಷಾರಾಗಿ ಕಾದಿದ್ದು ಇನ್ನಷ್ಟು ಕಾಟುಗಳನ್ನು ಹಾಕ್ಬಿಡುತ್ತೆ, ಅದು ಜೀವಕ್ಕೆ ಕುತ್ತು ತಂದು ಬಿಡುತ್ತೆ, ಕುಟುಂಬದ ಜವಾಬ್ದಾರಿಯನ್ನೇ ಕಿತ್ಕೊಂಡು ಹೊರಟೋಗ್ಬಿಡುತ್ತೆ. ಒಬ್ಬ ಜವಾಬ್ದಾರಿ ಮನುಷ್ಯ ನಾವು, ಯಜಮಾನ ನಾವು, ಅಣ್ಣ ನಾವು, ಅತ್ತಿಗೆ ನಾವು, ಅಕ್ಕ ನಾವು, ತಂದೆ ನಾವು, ತಾಯಿ ನಾವು, ಬಂಧು ನಾವು, ದೊರೆ ನಾವು. ಮತ್ತೆ ಮತ್ತೆ ಅವನನ್ನು ನಂಬ್ಕೊಂಡು ಹೋಗ್ಬಿಟ್ಟು ಆ ಯಾವ ಬದಲಾಗುತ್ತೆ, ನೀನು ನನ್ಗೆ ಯಾಕೆ ಕಚ್ಚದೆ, ಯಾಕೆ ಕಚ್ಚದೆ, ಯಾಕೆ ಕಚ್ಚದೆ, ಇದು ಮಾಡೋದೇ ಮೂರ್ಖರು.
ತುಂಬ ನಾವು ಮೂರ್ಖರಾಗಿ ಬದುಕುತ್ತಿದ್ದೇವೆ, ನಾವು ಮೂರ್ಖರಾಗಿ ಬದುಕುತ್ತಿದ್ದೇವೆ. ಆ ಸನ್ನಿವೇಶ ನೋಡ್ಕೊಂಡು ಹೋಗೋದು. ನನ್ನ ಯಜಮಾನ ಯಾಕೆ ಕೆಲಸನ ತೆಗೆದು ಬಿಟ್ಟ? ಅವನ್ ನಿರ್ಧಾರ ಮಾಡಿ ಆಯ್ತು. ಭಗವಂತ ಯಾಕೆ ತಗೊಂಡು ಹೋಗ್ಬಿಟ್ಟ ನಮ್ಮ ತಂದೆನ, ನಮ್ಮ ಕುಟುಂಬನ, ನಮ್ಮ ಪ್ರೀತಿನ, ನಮ್ಮ ನಂಬಿಕೆನ? ಎಲ್ಲ ಇನ್ನಾಗಬೇಕಾಗಿರೋ ಇರೋರ್ನಾದ್ರೂ ಉಳಿಸ್ಕೊಳ್ಳೋದು ನೋಡಿ, ಇರೋ ವ್ಯವಸ್ಥೆಯನ್ನು ಉಳಿಸ್ಕೊಳ್ಳೋದು ನೋಡಿ, ಅದನ್ನ ಬೆಳೆಸೋದು ನೋಡಿ. ಯಾವುದು ಮ್ಯಾಥ್ಸಲ್ಲಿ ಫೇಲ್ ಆಗ್ಬಿಟ್ಟಿದ್ದೀರಾ, ಸರಿ, ಅವ್ನು ಕೊಡಲ್ಲ ಅಂತ ನಿರ್ಧಾರ ಮಾಡಿಬಿಟ್ಟಿದ್ದಾನೆ. ನೀವು ಕಷ್ಟಪಟ್ಟು ಓದಿದ್ರಿ, ಮತ್ತೆ ಎಕ್ಸಾಮ್ ಬರೆಯೋಣಂತೆ, ಇನ್ನೊಂದೇನಾದ್ರೂ ಮಾಡೋಣಂತೆ. ಕಳೆದುಕೊಂಡಿರೋದನ್ನ ಹುಡುಕ್ತಾ ಹೋಗ್ಬೇಡಿ, ಪಡ್ಕೊಳ್ಳೋದನ್ನ ಹುಡುಕೊಂಡು ಹೋಗಿ. ವೈ ವೈ ಅಂತ ಹುಡ್ಕೊಳ್ಳೋ ಬದಲು why not ಅಂತ ಒಂದು ಪ್ರಶ್ನೆ ಹಾಕೊಳ್ಳಿ. Why not, why not? ಮತ್ತಿನ್ನೇನು ಅಲ್ಲಿ ಹೋಗೋದು? ಬೆದ್ದಾಯ್ತು, ಬದುಕು ಕಿತ್ತಾಯ್ತು, ಜೀವನ ಕಿತ್ತಾಯ್ತು, ಬದುಕು ಮಣ್ಣಾಯ್ತು, ಬೇರೆ ಏನಾದ್ರೂ ಮಾಡೋಣ. ಅಯ್ಯೋ, ನೀವು ನಮ್ಮ ರೈತರನ್ನ ನೋಡಿ, ನಮ್ಮ ಕೃಷಿ ಬಂಧುಗಳನ್ನ ನೋಡಿ, ಅವ್ರ ಬಂಧುಗಳಲ್ಲ, ದೇವತೆಗಳು, ನಮ್ಮ ಅನ್ನದಾತರು, ನಮ್ಮ ಅನ್ನದಾತರು, ನಮ್ಮ ಅನ್ನದಾತರು. ನಾನು ಮೊನ್ನೆ ಒಂದು ಕೃಷಿ ವಿಜ್ಞಾನಿ ಹತ್ರ ಮಾತಾಡ್ತಿದ್ದೆ. ಅವ್ರು ತುಂಬಾ ಸುಲಭವಾಗಿ ಹೇಳಿದ್ರು, ಇನ್ನು ಮೇಲೆ ಬೇಕರಿಗಳು ಒಂದು ಅಡಾಪ್ಟ್ ಮಾಡಿಕೊಳ್ಳಲಿಲ್ಲ ಅಂದರೆ ತುಂಬಾ ಜನಕ್ಕೆ ಇವತ್ತು ಗೊತ್ತಾಗ್ಬಿಟ್ಟಿದೆ ನಾವು ಏನ್ ತಿಂತಿದ್ದೀವಿ, ಏನ್ ತಿನ್ಬಾರ್ದು. ಎಕ್ಸ್ಪೈರಿ ಡೇಟ್ ನೋಡ್ತಿದ್ದಾನೆ ಗುರುಗಳೇ, ಅವೇರ್ನೆಸ್ ಬಂದ್ಬಿಟ್ಟಿದೆ ಆರೋಗ್ಯದ ಬಗ್ಗೆ. ಅದ್ರಲ್ಲಿ ಶುಗರ್ ಕಂಟೆಂಟ್ ಎಷ್ಟಿದೆ, ಬೇರೆ ಬೇರೆ ಕೆಮಿಕಲ್ಸ್ ಕಂಟೆಂಟ್ ಎಷ್ಟಿದೆ, ಕಲರ್ಸು ಕಾಂಬಿನೇಷನ್ ಏನು ಹಾಕಿದ್ದಾರೆ, ಪ್ರಿಸರ್ವೇಟಿವ್ಸ್ ಹಾಕಿದಾನ, ಆ್ಯಡೆಡ್ ಶುಗರ್ ಹಾಕಿದಾನ, ಬೇರೆ ಇನ್ನೇನು ಎಲ್ಲವನ್ನ ಗೂಗ್ಲಿಂಗ್ ಮಾಡ್ತಿದ್ದಾನೆ ಅವನು, ಸ್ಕ್ಯಾನಿಂಗ್ ಮಾಡ್ತಿದ್ದಾನೆ. ಒಂದು ಪೇಸ್ಟ್ ಕೂಡ, ಒಂದು ನೀರಿನ ಬಾಟ್ಲು, ನೀವು ನಂಬಲ್ಲ, ಒಂದು ಎಲ್ಲೋ ಮುಚ್ಚಳ ಇರುತ್ತೆ, one of the best water. ನೀವು ಡ್ರಿಂಕಿಂಗ್ ವಾಟರ್ ತಗೋತೀರಿ, ಕುಡಿಯೋ ನೀರು ಬಾಟ್ಲು ತಗೋತೀರಲ್ವಾ, ಯಾವ್ದಾವ್ದೋ ಮಾರ್ಕೆಟಲ್ಲಿ ಇದಾವೆ, ಹತ್ತು ರೂಪಾಯಿಂದ ಇಪ್ಪತ್ತು ರೂಪಾಯಿಂದ ಎಲ್ಲ ಇದಾವೆ. ಅದನ್ನ ನೋಡಿ, ಆ ಬ್ಲೂ ಟ್ಯಾಪ್ ಇರುತ್ತಲ್ವಾ, ಬ್ಲೂ ಮುಚ್ಚಳ ಇಲ್ಲ, yellow tap one of the best. ಅದು ಕಡಿಮೆ ಅಂದ್ರೆ ಎಪ್ಪತ್ತೈದರಿಂದ ತೊಂಬತ್ತು ರೂಪಾಯಿ ಇರುತ್ತೆ ಒಂದು ಲೀಟರ್ ಬಾಟ್ಲ್. ತುಂಬ ಹೈಜೆನಿಕ್ ಆಗಿ ಫಿಲ್ಟರ್ ಮಾಡಿ ಆ ನೀರನ್ನ ಎಳೆದಿಟ್ಟಿರ್ತಾರೆ ಅದರಲ್ಲಿ. ಹೌದು, ಎಪ್ಪತ್ತೈದು ರೂಪಾಯಿಂದ ತೊಂಬತ್ತು ರೂಪಾಯಿ ಮಿನಿಮಮ್ ಅದು. ನಾವು ಮಾರ್ಕೆಟಲ್ಲಿ ಯಾರೋ ಏನೋ ತುಂಬಿಸ್ದ ನೀರಿನ ದಾಹ ತೀರ್ಬೇಕು ಅಂತ ಅದು ಇನ್ನಷ್ಟು ಕಾಯಿಲೆ ಇಟ್ಕೋತಿದ್ವಿ. ಕಡಿಮೆ ಅಂದ್ರೆ ಇನ್ನೂರಕ್ಕಿಂತ ಮುನ್ನೂರು ವೆರೈಟಿ ವೆರೈಟಿ ಬ್ಯಾಕ್ಟೀರಿಯಾಗಳು, ವೈರಸ್ಗಳು ಅದ್ರಲ್ಲಿ ತುಂಬಿಕೊಂಡಿದೆ. ಅಂಥ ಬಾಟ್ಲಲ್ಲಿ ರೀಸೈಕಲ್ಡ್ ಬಾಟ್ಲನ್ನು ಬಳಸ್ತಿರ್ತಕ್ಕಂಥದ್ದು, ನಾನ್ ರೀಸೈಕಲ್ಡ್, ಅದನ್ನ ರೀಸೈಕಲ್ ಮಾಡೋಕೆ ಆಗೋಲ್ಲ, ಅದ್ರಲ್ಲಿ ಮತ್ತೆ ಏನು ತುಂಬಿಸೋ ಹಾಗೆ ಇಲ್ಲ. ಅಂಥ ಬಾಟಲ್ಗಳಲ್ಲಿ ಆ ನೀರನ್ನ ತುಂಬಿಸಿ ಮಾಡ್ತಿದ್ರೆ ಈ blue tap, green tap, green tap ಒಂಚೂರು ಓಕೆ, ಆದರೆ ಎಲ್ಲೋ ಟ್ಯಾಪ್ ಅನ್ನೋದು ಇದೆಯಲ್ಲ, ಒನ್ ಆಫ್ the best. ನನಗೆ ವಿಜ್ಞಾನಿ ಹೇಳಿದ್ದು, ಆ ಟ್ಯಾಪ್ಗಳಲ್ಲಿ, ಆ ಮುಚ್ಚಳುಗಳಲ್ಲಿ ಅಷ್ಟಿದೆ. ಹಾಗೆಯೇ ಬೇಕರಿಯಲ್ಲಿ ಮಾರುತ್ತಿರುವ ನೈಂಟಿ ಪರ್ಸೆಂಟ್ ವಸ್ತುಗಳು ಮೈದಾದಿಂದ ಮಾಡಿರ್ತಕ್ಕಂಥದ್ದು. ಗುರುಗಳೇ, maida is a one of the dangerous threat ಅಂತ ಹೇಳ್ತಾರೆ. ನಾವು ಮತ್ತೆ ಮತ್ತೆ ಬೇಕರಿಗೆ ಹೋಗ್ತೀವಿ, ಆ ನಾಲ್ಗೆ ರುಚಿ ನಮಗೆ ಬಿಡಲ್ಲ. ಪ್ಲಮ್ ಕೇಕ್ ತಗೋ, ಹನಿ ಕೇಕ್ ತಗೋ, ಪೇಸ್ಟ್ರಿ ತಗೋ, ಆ ಬಿಸ್ಕೆಟ್ ತಗೋ, ಎಲ್ಲ ಮೈದಾಮಯ. ಗುರುಗಳೇ, ಅದಕ್ಕೆ ಆಲ್ಟರ್ನೇಟಿವ್ ಬಂದಿದೆ. ಮೈದಾ ಅವರು ಈ ಬೇಕರಿ ಅವರು ಅಡಾಪ್ಟ್ ಮಾಡಿಕೊಳ್ಳಲಿಲ್ಲ ಅಂದ್ರೆ ಎಲ್ಲ ಬೇಕರಿಗಳು ಮುಚ್ತವೆ. ಇವತ್ತು ಬೇಕರಿಗಳಲ್ಲಿ ವ್ಯಾಪಾರನೇ ಆಗ್ತಿಲ್ಲ. ಕ್ರೀಮ್ ಬನ್ನಿಂದ ಹಿಡಿದು, ಜಾಮ್ ಬನ್ನಿಂದ ಹಿಡಿದು, ಹನಿ ಕೇಕಿಂದ ಹಿಡಿದು, ಪ್ಲಮ್ ಕೇಕಿಂದ ಹಿಡಿದು, ಫ್ರೂಟ್ ಕೇಕಿಂದ ಹಿಡಿದು ಎಲ್ಲವೂ ಮೈದಾಮಯ. ಜನಕ್ಕೆ ಭಯ ಬಂದ್ಬಿಟ್ಟಿದೆ. ಮೊದಲು ಇಷ್ಟಿಷ್ಟು ತಗೊಂಡು ಹೋಗ್ತೀರಿ ನೀವು ನಂಬಲ್ಲ. ನನ್ನ ಮನೆಗೆ ನಾನು ಇಷ್ಟಿಷ್ಟು ತಗೊಬರ್ತಿದ್ದೆ. ಪಪ್ಸರವಿ ನನ್ನ ಹೆಸರು ಮನೆಗೆ. ನಮ್ಮ ಅಣ್ಣ ಏನಾದರೂ ತರ್ತಾನೆ, ನಮ್ಮ ಭಾವ ಏನಾದರೂ ತರ್ತಾನೆ, ಇಷ್ಟಿಷ್ಟು ಪಪ್ಸು, ಬಿಸ್ಕೆಟ್ಸು, ಸ್ನ್ಯಾಕ್ಸು ಅಂತ. ನನಗೆ ಯಾವಾಗ ಅವೇರ್ನೆಸ್ ಬಂತು ಅದನ್ನು ಪೂರ್ತಿ ನಿಲ್ಲಿಸ್ಬಿಟ್ಟೆ. ನಾನು ಕೂಲ್ ಡ್ರಿಂಕ್ಸ್ ಕುಡಿದು ನೀವು ನಂಬಲ್ಲ ಒಂದು ಇಪ್ಪತ್ತು ವರ್ಷ ಮೇಲೆ ಆಗೋಯ್ತು. ಕೂಲ್ ಡ್ರಿಂಕ್ಸ್ ಕುಡಿಯೋಲ್ಲ, ಫ್ರಿಜ್ಜಲ್ಲಿ ಇಟ್ಟಿರೋದು ತಿನ್ನೋಲ್ಲ. ಫ್ರಿಜ್ಜಲ್ಲಿ ಒಂದು ತರಕಾರಿ ಇಟ್ಟರು ಮನೇಲಿ ಸಣ್ಣದಾಗಿ ಗದರ್ತಾನೆ, ಮಡಿಕೆಗಳಲ್ಲಿ ಇಡಿ ಅಂತಾನೆ. ಒಣ ಹುಲ್ಲು ತಂದು ಹಾಕಿಟ್ಬಿಟ್ಟು ಒಂದು ನಾಲ್ಕು ನಾಲ್ಕು ಮಡಿಕೆ ಇಟ್ಟಿದ್ದು, ಅದರಲ್ಲಿ ತರಕಾರಿ ಇಡಿ, ಸೊಪ್ಪಿಡಿ, ಫ್ರೆಶ್ ಆಗಿರುತ್ತೆ ಅನ್ನತಕ್ಕಂಥದ್ದು. ಮೊಸರು ಕೂಡ ಒಂದು ಪುಟ್ಟ ಮಡಿಕೆನಲ್ಲಿ ಮಾಡ್ಕೋತೇವೆ. ತುಂಬ ಚೆನ್ನಾಗಿ ಮಾಡಿಡುತ್ತೆ ನನ್ನ ಧರ್ಮದೇವತೆ, ಸುಳ್ಳು ಹೇಳ್ಬಾರ್ದು. ತುಂಬ ಕಲ್ತ್ಕೊಂಡಿದ್ದೇವೆ. ಬೇಕರಿಯವರು ಬದಲಾಗ್ಲಿಲ್ಲ ಅಂದ್ರೆ ನೋಡಿ, ನಮ್ಮ ರೈತರ ಅನ್ನದಾತರಿಗೆ ಅಲ್ಲೊಂದು ಅದ್ಭುತವಾದಂಥದನ್ನ ಕಂಡುಹಿಡಿದಿದ್ದಾರೆ. ಬನಾನಾ ಪೌಡರಿಂದ ಕೇಕ್ ಮಾಡಬಹುದು, ಬಿಸ್ಕೆಟ್ಸ್ ಮಾಡಬಹುದು ಅನ್ನತಕ್ಕಂಥದ್ದನ್ನ. ಅಂದ್ರೆ ಬಾಳೆಹಣ್ಣನ್ನ ಬೆಳೆಯುವಾಗಲೇ ಅದನ್ನ ಕಟ್ ಮಾಡಿ ಒಣಗಿಸಿ ಪೌಡರ್ ಮಾಡಿ ಅದರಲ್ಲಿ ಕೇಕು ಬಿಸ್ಕೆಟ್ಸು ಮಾಡುವುದನ್ನ ಕರಗತಲ ಮೂಲಕ ಮಾಡಿಕೊಂಡಿದ್ದಾರೆ, ವಿತೌಟ್ ಮೈದಾ. ನಮ್ಮ ರೈತರ ಬಾಳು ಎಷ್ಟು ಬಂಗಾರ ಆಗ್ಬೋದು ಲೆಕ್ಕ ಹಾಕೊಳ್ಳಿ, ಅದನ್ನ ಕರೆಕ್ಟಾಗಿ ಬಳಸ್ಕೊಂಡ್ರೆ. ಬಾಳೆ ಬಂಗಾರ ಅಂತ ಹೇಳ್ತೀವಲ್ಲ, ಇದ್ರಲ್ಲಿ ನಡೆಯುತ್ತೆ ನೋಡಿ. ಬಾಳೆ ಬೆಳೆಗಾರರು ಎಷ್ಟೋ ಬಾರಿ ಅಯ್ಯೋ ಬೆಲೆನೇ ಬರ್ತಿಲ್ಲ, ಕೆ ಜಿ ಹದಿನೈದು ರೂಪಾಯಿ ಇಲ್ಲ ಸಾರ್ ಅನ್ನತಕ್ಕಂಥದ್ದು. ಕೆ ಜಿ ಅರವತ್ತೆಪ್ಪತ್ತು ರೂಪಾಯಿ ಕೊಟ್ಟು ಮೈದಾ ತಗೋತಿದ್ದಾರೆ. ಕಡಿಮೆ ಅಂದ್ರು ಮೂವತ್ತೈದು ನಲ್ವತ್ತು ರೂಪಾಯಿ ಇದೆ. ಅದೇ ನೀವು ಯೋಚನೆ ಮಾಡಿ ನೋಡಿ, ಈ ಬಾಳೆಹಣ್ಣನ್ನ ಸಂಸ್ಕರಿಸಿ ಒಣಗಿಸಿ ಪೌಡರ್ ಮಾಡಿಕೊಂಡ್ರೆ ಆರೋಗ್ಯನೂ ಆದ ತಪ್ಪಲ್ಲ.
ಕಬ್ಬಿಣದ ಅಂಶ ಇದೆ, ಅದರಲ್ಲಿ ಐರನ್ ಅಂಶ ಇದೆ. ರೈತರ ಬಾಳು ಬಂಗಾರ ಆಗುತ್ತೆ. ಅಟ್ಲೀಸ್ಟ್ ಒಂದೂವರೆ ಪಟ್ಟು ಒಂದು ಇಪ್ಪತ್ತೆರಡು ರೂಪಾಯಿ ಬಂದ್ಬಿಡ್ತು ಅಂದ್ರೆ ಕೆ ಜಿಗೆ ಬಾಳೆಹಣ್ಣು ಇಪ್ಪತ್ತೈದು ನಾನು ಕೇಳ್ಕೊಳ್ಳೋದು, ಇಪ್ಪತ್ತೆರಡು ಆದ್ರೂ ಬರಲಿ. ಒಂದು ಗೊನೆಯಲ್ಲಿ ಕಡಿಮೆ ಕಡಿಮೆ ಎಂದರು ಒಂದು ಇಪ್ಪತ್ತು ಕೆ ಜಿ ಬಿಡುತ್ತೆ ಅಂದ್ರೆ ಲೆಕ್ಕ ಹಾಕೊಳ್ಳಿ, ಒಂದು ನಾನೂರು ನಾನೂರ ಇಪ್ಪತ್ತು ರೂಪಾಯಿ ಬಂದ್ಬಿಡ್ತು. ಇಪ್ಪತ್ತೊಂದು ರೂಪಾಯಿ ಅಂದ್ರೆ ಬಾಳು ಬಂಗಾರ. ಒಂದು ಸಾವಿರ ಗಿಡ ಅಂದ್ರೆ ಯೋಚನೆ ಮಾಡಿ ನೋಡಿ, ಹೌದಲ್ವಾ? ಬೇಕರಿಯವರು ಕೂಡ ಇಂಥದ್ದನ್ನ ಬದಲಾಯಿಸ್ಕೊಳ್ಳಿ ಮಕ್ಕಳು. ನಾ ನಾವು ಇಲ್ಲ, ನಾವು ಬದಲಾಯಿಸ್ಕೊಳ್ಳಲ್ಲ. ಇನ್ನು ಆ ಟೇಸ್ಟ್, ಇನ್ನು ನಿಮ್ಮ ವ್ಯಾಪಾರ ತಗ್ಗುತ್ತೆ. ನಾವು ಅದೇ ಅವನ್ನ ಹುಡ್ಕೊಂಡು ಹೋಗೋದು, ಯಾಕೆ ವ್ಯಾಪಾರ ಆಗ್ತಿಲ್ಲ ಗುರೂಜಿ, ಜನ ಯಾಕೆ ಬರ್ತಿಲ್ಲ, ಬರಲ್ಲ. ಈ ಥರ ಕಲರ್ಸು, ಪ್ರಿಸರ್ವೇಟಿವ್ಸು, ಇನ್ನೊಂದು ಇನ್ನೊಂದು ಏನೇನೋ ಆರ್ಟಿಫಿಷಿಯಲ್ ಇಂಗ್ರೀಡಿಯೆಂಟ್ಸ್ ಏನೇನೋ ಹಾಕ್ತಿದ್ದೀರಿ, ಎಲ್ಲಿ ಬರ್ತಾರೆ? ಆ ಹತ್ರ ಹೋಗೋದು, ಮತ್ತೆ ಕಚ್ಚಿಸ್ಕೊಳ್ಳೋದು. ಈ ಥರನೇ ಪ್ರತಿ ವ್ಯವಹಾರ ಇರ್ಬೋದು, ಸಂಬಂಧ ಇರ್ಬೋದು, ಬದುಕಿರ್ಬೋದು, ಪ್ರೀತಿ ಇರ್ಬೋದು. ಪ್ರೀತಿ ಮುರಿದಾಕದ ಅವನು, ಅವನ ಹತ್ರ ಹೋಗೋದು, ನಾನು ಯಾಕೆ ಪ್ರೀತಿಸ್ಲಿಲ್ಲ, ಚುಚ್ಚು ಬಿಡ್ತೀನಿ ಹೋಗಿ. ಇಲ್ಲ ಅವನು ಇನ್ನೂ ಚುಚ್ತಾನೆ, ಆಯ್ತು ಆಯ್ತು, ಇದೇ ಆಗೋದು. ಮನುಷ್ಯನ ಧರ್ಮದ ಎಲ್ಲೆ ಮೀರಿ ಬಿಟ್ಟಿದೆ. ಕರ್ಣ ಯಾಕೆ ಸೋತ ಗೊತ್ತಾ ನಿಮ್ಗೆ? ಗೊತ್ತಿಲ್ಲ. ಕರ್ಣನ ಹತ್ರ, ಅರ್ಜುನನ ಹತ್ರ ಗಾಂಡೀವ ಅನ್ನತಕ್ಕಂಥ ಧನಸ್ಸಿತ್ತು. ಅವನಿಗೆ ಯಾವತ್ತೂ ಖಾಲಿಯಾಗದ ಒಂದು ಬಾಣಗಳ ಒಂದು ಬತ್ತಳಿಕೆ ಇತ್ತು. ಖಾಲಿ ಆಗ್ತಿದ್ದಾಗೆ ತುಂಬೋಗ್ತಿತ್ತು. ಅವನ ಬಲಗೈಯಲ್ಲಿ ಹಿಂಗ್ ಬಿಟ್ಟು ಬಿಟ್ಟು ಸುಸ್ತಾಯ್ತು ಅಂದ್ರೆ ಎಡಗೈಯಲ್ಲಿ, ಬಲಗೈಯಲ್ಲಿ ಧನುಸ್ಸನ್ನು ಇಟ್ಕೊಂಡು ಎಡಗೈಯಲ್ಲಿ ಹಿಂಗಿಟ್ಟು ಬಿಡ್ಬೋದಿತ್ತು. ಹಿಂಗ್ ತೆಗೆದು ತೆಗೆದು ಹಿಂಗ್ ತೆಗೆದು ತೆಗೆದು, ಅದಕ್ಕೆ ಅವನಿಗೆ ಸವ್ಯಸಾಚಿ ಅಂತ. ಸರಿ, ಗಾಂಡೀವ ಆಯ್ತು. ಕರ್ಣನ ಹತ್ರ ಏನ್ ಕಡಿಮೆ ಆಯ್ತಾ? ಅವನ ಹತ್ರನೂ ವಿಜಯ ಅನ್ನತಕ್ಕಂಥ ಒಂದು ಧನಸ್ಸಿತ್ತು. ಏ, ಅಗ್ನಿದೇವ ಕೊಟ್ಟಿರ್ತಕ್ಕಂಥ ರಥವಿತ್ತಪ್ಪ. ಆಗಿನ ಕಾಲದಲ್ಲಿ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ಒಂದು ರಥದಲ್ಲಿ ಸಾವಿರಾರು ಬಾಣಗಳು, ಸಾವಿರಾರು ಗದೆಗಳು, ಕತ್ತಿಗಳು, ಗುರಾಣಿಗಳು ಇದೆಲ್ಲ ಇಡ್ತಿದ್ರು ಅಂದ್ರೆ ಆ ರಥದ ಸೈಜ್ ಎಷ್ಟಿರುತ್ತೆ ಲೆಕ್ಕ ಹಾಕೊಳ್ಳಿ. ಒಂದು ಟ್ರಕ್ ಸೈಜು, ದೊಡ್ಡ ಟ್ರಕ್ ಸೈಜು ಯುದ್ಧಕ್ಕೆ ಬಂದ್ರೆ ಅವಾಗವಾಗ ಅದಕ್ಕೆ ತುಂಬಿಸ್ಲಿಕ್ಕೆಲ್ಲ ಸಹಾಯಕರು ಇರ್ತಿದ್ರು. ಖಾಲಿ ಆಗ್ತಾ ಖಾಲಿ ಆಗ್ತಾ ಹಿಂದುಗಡೆ. ಅದು ಬಿಡಿ, ಇವತ್ತು I P L match ನಡೆಯುತ್ತಲ್ವಾ, ನಡೆದಾಗ ಒಬ್ಬ ಸಿಕ್ಸರ್ ಹೊಡೆದಿದ ತಕ್ಷಣ ಒಂದು ನಾಲ್ಕು ಜನ ಕುಣಿತಿರ್ತಾರೆ, ಗಲಗಲ ಗಲ ಚಿಯರ್ ಲೀಡರ್ಸ್ ಅಂತ ಯಾರೋ ಹೆಣ್ಮಕ್ಳು ಹಿಂಗೆ ಕುಣಿತಿರ್ತಾರೆ. ಸಿಕ್ಸರ್ ವಾವ್ ಡನ್ ಡನ್ ಲೈಟ್ಗಳು ಹಾಕಿ ಡಮ್ ಡಮ್ ಅಂತ. ನಂಬ್ತೀರಾ? ಆವತ್ತಿನ ಯುದ್ಧ ರಂಗದಲ್ಲಿ ಚಿಯರ್ ಲೀಡರ್ಸ್ ಇದ್ರು. ಓ ಬಿಟ್ಟ ನೋಡು ಬಾಣ, ಡಗ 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 ಕುಣಿ, ಅವನು ಬಿದ್ದ ಇವನು ಬಿದ್ದ ಅಂತ. ಹೌದು, ಇದೆಲ್ಲವೂ ಇತ್ತು. ಅದಷ್ಟೇ ಅಲ್ಲ, ಬ್ರಹ್ಮ ನಿರ್ಮಿತ ಪರಶುರಾಮರೇ ಕೊಟ್ಟ ರಥವಿತ್ತು ಕರ್ಣನತ್ರ. ಆದರೂ ಯುದ್ಧ ಯಾಕೆ ಗೆಲ್ಲಲಿಲ್ಲ ಗೊತ್ತಾ?
ಅವನ ಹತ್ರ ಅಷ್ಟು ಅಸ್ತ್ರಶಸ್ತ್ರಗಳು, ಖುದ್ದು ಪರಶುರಾಮರು, ಪರಶಿವನಿಂದಲೇ ವರ ಪಡೆದಂಥ, ಪರಶಿವನಿಂದಲೇ ಧನುರ್ವೇದ ಪಡೆದಂಥ ಪರಶುರಾಮರ ಒಂದು ವಿದ್ಯೆ ಎರಡೇ ದಿನಕ್ಕೆ ಬಿದ್ದೋಗಿದ್ದವನು. ಎರಡೇ ದಿನ, ಒಂದು ಹೆಚ್ಚು ಕಡಿಮೆ ಒಂಬತ್ತು ಹತ್ತು ದಿನ, ಒಂಬತ್ತು ದಿನ ಯುದ್ಧ ಮಾಡ್ತಾರೆ, ಹತ್ತನೇ ದಿನ ಬಿದ್ದೋಗ್ತಾರೆ ಭೀಷ್ಮರು. ಐ ನಾಲ್ಕು ದಿನ ಯುದ್ಧ ಮಾಡ್ತಾರೆ ದ್ರೋಣರು, ಐದನೇ ದಿನ ಅವರು ಬಿದ್ದೋಗ್ತಾರೆ. ಹದಿನಾರು ಹದಿನೇಳು ಢಮಾಲು ಕರ್ಣ. ಹದಿನೆಂಟನೇ ದಿನ ಶಲ್ಯ ಸಾರಥಿ ಅಂದ್ರೆ ಅದು ಉಪ್ಪಕ್ಕೆ ಸಪ್ಪ ಅಂತ ಹೇಳ್ತಾರೆ, ಏನೋ ಒಂದ್ ಮಾಡ್ಬೇಕು, ಯುದ್ಧ ನಡಿಬೇಕಲ್ಲ ಅಂತ, ಅಷ್ಟೇ ಬಿದೋಯ್ತು ಅವತ್ತಿಗೆ. ಕರ್ಣನ ಹತ್ರ ಅಷ್ಟು ಇದ್ದು ಯಾಕೆ ಸೋತ ಅಂದ್ರೆ, ಅಲ್ಲಿ ಪರಶುರಾಮರು ಒಂದು ಶಾಪ ಕೊಟ್ಟಿರ್ತಾರೆ. ಎಲ್ಲರೂ ಹೇಳೋದೇನು ಗೊತ್ತಾ, ಅಸ್ತ್ರಗಳು ಮರೆತು ಹೋಗ್ಲಿ, ಶಸ್ತ್ರಗಳು ಮರೆತು ಹೋಗ್ಲಿ, ಇನ್ನೊಂದು ವಿದ್ಯೆ ನಾನು ಕಲಿಸಿದ ವಿದ್ಯೆ ಎಲ್ಲ ಮರೆತು ಹೋಗಲಿ ಅನ್ನತಕ್ಕಂಥದ್ದು. ಹೌದು, ಕೊಟ್ಟಿದ್ರೆ. ಆದ್ರೆ ಅಲ್ಲೊಂದು ಲಾಕ್ ಇದೆ, ಅಲ್ಲೊಂದು ಲಾಕ್ ಇದೆ. ನಾವು ಕರ್ಣನನ್ನ ದೂಷಿಸ್ತೇವೆ, ಹೊಗಳ್ತೇವೆ ಅಲ್ಲ, ನೀನು ಅಧರ್ಮದ ಪರವಾಗಿ ಯಾವಾಗ ಯುದ್ಧ ಮಾಡುತ್ತೀಯೋ ನಾನು ಕೊಟ್ಟ ವಿದ್ಯೆ ಎಲ್ಲ ಮರೆತು ಹೋಗಲಿ. That's it. ನೀನು ಅಧರ್ಮದ ಪರವಾಗಿ, ಅವನು ಯಾರ ಪರವಾಗಿ ನಿಂತಿದ್ದ ಮಕ್ಕಳು ಅವನು? ನೀವು ನೆನ್ಪಿಟ್ಕೊಳ್ಳಿ, ಲಾಕ್ಷಾಗ್ರಹ ಅರಗಿನ ಮನೆ ಈ ಪಾಂಡವರನ್ನ ಆ ಕುಂತಿದೇವಿ ಕರ್ಕೊಂಡು ಬರ್ತಾಳಲ್ವಾ ಮಕ್ಕಳನ್ನ, ದೊಡ್ಡವರಾದ್ಮೇಲೆ ಅರಮನೆಯಲ್ಲಿ ಬೆಳೆಯುವಾಗಲೇ ಇಪ್ಪತ್ನಾಲ್ಕು ವರ್ಷ ಹೆಚ್ಚು ಕಡಿಮೆ ಅವರಿಗೆ. ಆಗಲೇ ಈ ದುಷ್ಟ ಚತುಷ್ಟಯ ಕೂಟ ಪ್ಲಾನ್ ಮಾಡುತ್ತಾ, ಆಗ್ಲೇ ಕರ್ಣನೂ ಇರ್ತಾನೆ, ನೆನಪಿಟ್ಕೊಳ್ಳಿ. ಆ ದುಷ್ಟ ಚತುಷ್ಟಯ ಕೂಟದ ಮೂಲ ರಿವಾರಿ ಧೃತರಾಷ್ಟ್ರ. ಅವನ ಆವಾಗ್ಲೇ ದೊಡ್ಡಪ್ಪ, ಇಷ್ಟಕ್ಕೂ ಸಂಚುಕೋರ. ಅವನು ಒಪ್ಕೋತಾನೆ ಅಂಥದ್ದೊಂದು ಅರಿಗಿನ ಮನೆ ಕಟ್ಸೋದು, ಬೆಂಕಿ ಹಚ್ಚಿದ್ರೆ ಲಾಕ್ಷಗ್ರಹ ಸುಟ್ಟೋಗ್ಬಿಡ್ಬೇಕಿರೋರೆಲ್ಲ. ಗೊತ್ತಿದ್ದು ಸುಮ್ಮನಾಗಿ ವಿದುರಾವತ್ತೇನಾದರೂ ತಿಳಿಸ್ಕೊಟ್ಟಿರ್ಲಿಲ್ಲ ಧರ್ಮರಾಯರಿಗೆ. ಅದು ಸುತ್ತಮುತ್ತಲು ಎಲ್ಲ ಇರ್ತಾರೆ ಗೂಢಾಚಾರರು, ಗೊತ್ತಾಗ್ಬಿಡುತ್ತೆ ಅಂತ ಹೆಂಗೋ ವಿದುರರು ಕಂಡಿಡ್ಕೊಬಿಡ್ತಾರೆ. ಅದನ್ನ ಬೇರೆ ರೀತಿಯಲ್ಲಿ ಬೇರೆ ಭಾಷೆಯ ಸಂಜ್ಞಾ ಭಾಷೆಯಲ್ಲಿ ತಿಳಿಸ್ಕೊಡ್ತಾರೆ ಧರ್ಮರಾಯರಿಗೆ. ಹ್ಮ್ ಧರ್ಮರಾಯ ಕೆಲವು ವಿಚಾರದಲ್ಲಿ ದಡ್ಡ, ಯಾವನ್ನೇ ನಂಬೋದು ಅವನು. ಯಾಕೆ ಲಾಸ್ಟಲ್ಲಿ ಅದನ್ನೇ ಹೇಳೋದು ಅವನು. ಮಹಾಭಾರತ ಯುದ್ಧ ಆದ್ಮೇಲೆ ದೊಡ್ಡಪ್ಪ ದೊಡ್ಡಪ್ಪ ಅಂತಾನೆ. ಅಷ್ಟೆಲ್ಲ ಆಗಿದ್ರು ನೀನ್ ನಮ್ ಜೊತೆನೇ ಇರ್ಬೇಕು ದೊಡ್ಡಪ್ಪ, ನಾನು ಹೆಸರಿಗೆ ಮಾತ್ರ ರಾಜ, ನೀನೇ ಚಕ್ರವರ್ತಿ, ನೀನೇ ಕೂತ್ಕೋಬೇಕು. ಅವನಿಗೆ ಅದೊಂದು ಒಂದು ಒಳಗಡೆ ಲಾ ಈತನ ಕಡೆಯವ್ರನ್ನ ಸಾಯಿಸ್ಬಿಟ್ಟಿದ್ದಾನೆ, ನಮ್ ದೊಡ್ಡಪ್ಪ ಅಲ್ವಾ, ನಮ್ ದೊಡ್ಡಪ್ಪ. ಅವ್ನಿಗೆ ಗೊತ್ತಿದೆ, ನೆನಪಿದೆ.
ಚಿಕ್ಕ ವಯಸ್ಸಲ್ಲಿರೋವಾಗಲೇ ಇಪ್ಪತ್ತೆರಡು ಇಪ್ಪತ್ತ್ಮೂರು ವಯಸ್ಸಿನಲ್ಲೇ ಬೆಂಕಿ ಹಚ್ಚಿದವರವರು ಇಟ್ಟು ಬಿಟ್ಟು ಹೊರಗಿನ ಮನೆಯಲ್ಲಿ ಚೆನ್ನಾಗಿದೆ, ಅಲ್ಲಿ ಹೋಗಿ ಇರ್ರಪ್ಪ, ಓಡ್ ಬನ್ರಪ್ಪ, ಊರು ಸುತ್ಕೊಂಡು ಬನ್ರಪ್ಪ ಅಂತ ಪ್ಲಾನ್ ಮಾಡಿಸಿ ಇವನೇ ಹೇಳೋದು ಧೃತರಾಷ್ಟ್ರ. ಪ್ಲಾನಿಂಗು ಡಿಸೈನಿಂಗು ಎಲ್ಲ ಇವ್ರು ಮಾಡಿರ್ತಾರೆ. ಎಷ್ಟು ಮುದ್ದು ಮುದ್ದಾಗಿ ಮಾತಾಡ್ತಾನೆ ಗೊತ್ತಾ? ಇದೇ ಹಾವಿನ ಥರನೇ ನಾವು ಹಾಗೇ ಮಾಡೋದು, ಅದೇ ಥರನೇ ಹೋಗೋದು. ಅದಕ್ಕೆ ಕರ್ಣ ಬಿದ್ದೋಗಿದ್ದು. ಅಧರ್ಮದ ಪರವಾಗಿ ನಿಂತಿದ್ದಕ್ಕೆ ಅವನ ಅಸ್ತ್ರವಿದ್ಯೆ ಮರೆತು ಹೋಯಿತು. ಆ ಒಂದು ವಿಜಯ, ಆ ಗಾಂಡ್, ಆ ಧನಸ್ಸನ್ನಿಟ್ಟುಕೊಂಡವರಿಗೆ ಅಪಜಯ ಅನ್ನೋದೇ ಇಲ್ಲ. ಬ್ರಹ್ಮ ನಿರ್ಮಿತ ರಥ, ಪರಶುರಾಮರು ಕುಳಿತು ಯುದ್ಧ ಮಾಡ್ತಿದ್ದಂಥ ರಥ, ಅದನ್ನ ತನ್ನ ಶಿಷ್ಯನಿಗೆ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಕರ್ಣನಿಗೆ ಕೊಡ್ತಾರಪ್ಪ, ಪರಶುರಾಮರು ಕೊಡ್ತಾರೆ. ನೀನು ಅಧರ್ಮದ ಪರವಾಗಿ ನಿಂತ್ರೆ ಮಾತ್ರ ಅಂತ. ಯಾವಾಗ ಅಧರ್ಮದ ಪರವಾಗಿ ನಿಲ್ತಾನೆ ಬಿದ್ದೋಗ್ತಾನೆ. ಅಧರ್ಮದ ಬಹುದೊಡ್ಡ ಒಂದು ಮೂಲ ಪುರುಷ ಧೃತರಾಷ್ಟ್ರ, ಗೊತ್ತಿಲ್ವಾ? ಕರ್ಣ ಅವತ್ತೆ ಲಾಕ್ಷಾಗ್ರಹ ಪ್ಲಾನಿಂಗ್ ಎಲ್ಲ ಅವನು ಇರ್ಲಿಲ್ವಾ? ಒಂದ ಎರಡ ಪ್ಲಾನಿಂಗ್ ನಲ್ಲಿ ಇದ್ದಿದ್ದು ಕರ್ಣನ ಬಗ್ಗೆ ಹುಡುಕ್ತಾ ಕೆದಕ್ತಾ ತೆಗೆದ್ರೆ ತುಂಬಾ ಇದಾವೆ. ನಾವು ಹೀಗೆ ಹಾವುಗಳನ್ನೇ ಹುಡ್ಕೊಂಡು ಹೋಗೋದು, ನೀನು ಯಾಕೆ ಕಚ್ಚಿದೆ, ನೀನು ಯಾಕೆ ಮಾಡಿದೆ, ನೀನು ಯಾಕೆ ಹಿಂಗೆ ಮಾಡಿದೆ, ಅದನ್ನು ಬಿಟ್ಟು ಮದ್ದು ಹಾಕೋದು ನೋಡಬೇಕು, ಮುಂದಕ್ಕೆ ಪಡೆಯೋದನ್ನು ನೋಡಬೇಕು. ಕಚ್ಚಿರೋ ಗಾಯ, ಆಗಿರೋ ಗಾಯ, ಆಗಿರೋ ಅವಮಾನನ ಹುಡುಕ್ತಾ ಅಲ್ಲೇ ಕೆದಕ್ತಾ ಕುತ್ಕೊಂಡು ಇನ್ನಷ್ಟು ಅವಮಾನಗಳ ಮೂಟೆಯಲ್ಲಿ ಕುತ್ಕೊಬಿಡ್ತೀರಿ ಮಕ್ಕಳೇ, ಇನ್ನಷ್ಟು ಅವಮಾನಗಳ ಮೂಟೆಯಲ್ಲಿ ಕುತ್ಕೊಬಿಡ್ತೀರಿ. ನೆನಪಿಟ್ಟುಕೊಳ್ಳಿ, ಇನ್ನಷ್ಟು ಸಂಕಟ ಪಟ್ಟು ಬಿಡ್ತೀರಿ. ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ. ಬೇಡ, ಅದನ್ನ ಬಿಟ್ಟು ಮುಂದಕ್ಕೆ ಹೋಗಿ, ಅದ್ರ ಹತ್ರ ಹೋಗಿ ಮತ್ತಿನ್ನೇನು ಮಾತಾಡೋದು. Once a cheater is an always a cheater. Once a thief is an always a thief. Once a poisonous man is an always a poisonous. ಅವನ ಹತ್ರ ಎಷ್ಟು ಮಾತಾಡಿದ್ರು ಒಂದು ಡಿಸ್ಟೆನ್ಸು. ಅದಕ್ಕೆ ಹೇಳೋದು ಹಾವಿನ ಹತ್ರ ಒಂದು ಅಟ್ಲೀಸ್ಟ್ ಐದರಿಂದ ಹತ್ತಡಿ ದೂರ ಇರಬೇಕು ಅಂತ. It is a threat only. ಮತ್ತಾಕ್ಬಿಡ್ತಾನೆ ಅವನು, ಬಗದು ಬಿಡ್ತಾನೆ. ಇನ್ನೊಂದಷ್ಟು ಪ್ಲಾನಲ್ಲಿ ಅವನು ಒಂದೇಟ್ ಮಿಸ್ ಆಗಿದೆ, ಅವನು ಇದಾನೆ ಕಣೋ ಅಂತ ಹಿಂದ್ಗಡೆಯಿಂದ ಹಾಕ್ಬಿಡುತ್ತೆ ಅದು. ಮಾತಾಡ್ತಾ ಮುಂದ್ಗಡೆಯಿಂದಲೇ ನೆತ್ತಿಗೆ ಇಟ್ಟು ಬಿಡುತ್ತೆ, ನಮ್ಮ ತಲೆಗೆ ಇಟ್ಟು ಬಿಡುತ್ತೆ. ಜಾಗ್ರತೆ. ನಿಮ್ಮ ಸುತ್ತ ಮುತ್ತ ಇಂಥ ಹಾವುಗಳಂಥ ವ್ಯಕ್ತಿಗಳು, ಪರಿಸರ ಪ್ರಭಾವ ನಿಮ್ಮನ್ನ ಸದಾ ಪ್ರಚೋದನೆ ಮಾಡುತ್ತೆ. ನಯ ವಿನಯಗಳಿಂದ, ಬೇರೆ ಬೇರೆ ರೀತಿಯಿಂದ, ಬಿಟ್ಟಿ ಭಾಗ್ಯಗಳಿಂದ. ಅವ್ನು ಕಚ್ಚೋದೇ ಇನ್ನೂರು ಯೂನಿಟ್ ಮೇಲೆ ಒಂದು ಯೂನಿಟ್ ಎಕ್ಸ್ಟ್ರಾ ಬಂದರೂ ಕೂಡ ನೀವು ಪೂರ್ತಿ ಕಟ್ಟಬೇಕು ಅಂತ ನಮ್ಗೆ ಹೇಳೇ ಇಲ್ಲ. ಓಟ್ ಹಾಕೋವಾಗ ಹೇಳಲೇ ಇಲ್ಲ. ಅವೆಲ್ಲ ಸುಳ್ಳು.
ಎಲ್ಲ ಪಕ್ಷದವರು ಹೀಗೆಯೇ ನೋಡಿ. ಅದಕ್ಕೆ ಆಗಾಗ ಹೇಳ್ತಿರ್ತಾರೆ ಕೆಲವರು, ನಿಮ್ಗೆ ಯಾಕೆ ಬೇಕು ಗುರುಗಳೇ ಅಂತ. ಎಲ್ಲಿ ಅಧರ್ಮ ನಡೀತಿದೆಯೋ ಅದನ್ನು ನೋಡ್ತಾ ಕುಳಿತುಕೊಳ್ಳೋದು ಅದು ಮಹಾಪಾಪ. ನಿಮ್ಮನ್ನ ಎಚ್ಚರಿಸುವುದು ನನ್ನ ಧರ್ಮ. ಈ ಥರದ ಹಾವಿನಂಥ ವ್ಯಕ್ತಿಗಳು ತಿರ್ಗಾ ತಿರ್ಗಾ ಹುಡ್ಕೊಂಡು ಹೋಗೋದು, ಅವನೇನೋ ನ್ಯಾಯ ಮಾಡ್ತಾನೆ ಸ್ವಾಮಿ, ಇಲ್ಲ ಮತ್ತಷ್ಟು ಬಗದ ಹಾಕ್ಬಿಡ್ತಾನೆ, ನಿಮ್ಮನ್ನ ಭೂಸ್ಥಾಪಿತ ಮಾಡಿಬಿಡ್ತಾನೆ. ಇವರು ಮಾಡೋ ಎಡವಟ್ಟುಗಳಿಗೆ ಬೇಸ್ಮೆಂಟ್ಗೆ ಏನೂ ಇರಬಾರ್ದು, ಬೇಸ್ಮೆಂಟ್ಗೆ ಪರ್ಮಿಷನ್ ಕೊಡಲ್ವಂತೆ. ಇನ್ನು ಮೇಲೆ ಅವನೊಂದು ಬದುಕು ಏನೋ ಕಟ್ಕೊಳ್ಳೋಕೆ ಒಂದು ಮನೆ ಜಾಗ ಸೂರು ಅಂತ ಈ ಥರದಾಗ್ತಿದೆ. ಸುತ್ತಮುತ್ತ ದೊರೆಯೇ ಈ ರೀತಿ ಇರಬೇಕಾದ್ರೆ ನಮ್ಮ ಪರವಾಗಿ ಹ್ಮ್ ಯೋಚನೆ ಮಾಡಿ ನೋಡಿ, ಮಾರ್ಜಾಲ ನ್ಯಾಯ ಅನ್ನತಕ್ಕಂಥದ್ದಾಗುತ್ತಿರಬೇಕಾದ್ರೆ ನಮ್ಮ ನಿಮ್ಮಂಥವ್ರ ಪಾಡು ಹಾವು ಹಾವು ಹಾವೇ. ಮತ್ತೆ ಅದನ್ನು ಹುಡ್ಕೊಂಡು ಹೋಗ್ಬೇಡಿ, ನೀನು ಯಾಕೆ ಹಿಂಗೆ ಮಾಡಿದೆ, ನೀನು ಹಿಂಗೆ ಯಾಕೆ ಇದು ಮಾಡಿದೆ. ಆ ವ್ಯಕ್ತಿ, ಆ ಪರಿಸರ, ಆ ಪ್ರಭಾವದಿಂದ ದೂರ ಹೋಗಿ ಮದ್ದಕ್ಕೆ ನೋಡಿ ಮತ್ತೆ ಮತ್ತೆ ಮರಳಿ ಜೀವನ ಕಟ್ಟೋದಕ್ಕೆ ಬೇರೆ ದಾರಿ ಹುಡುಕಿ ಅಲ್ಲಿ ಹೋಗಿ ಹುಡ್ಕೊಂಡು ಜೀವನ ಸರ್ವನಾಶ. ಮತ್ತೆ ಹೋಗ್ಬೇಡಿ ಮಕ್ಕಳೇ, ವೆರಿ ಥ್ರೆಟ್. ತುಂಬಾ ಜನ ತುಂಬಾ ಜನ ಅದೇ ಮಾಡೋದು ತಪ್ಪು, ಮತ್ತೆ ಮತ್ತೆ ಹುಡ್ಕೊಂಡು ಹೋಗ್ತಾರೆ, ಅಂಥವ್ರ ಸವಾಸನೆ ಮಾಡ್ತಾರೆ. ಅವರಿಂದ ಜೈಲ್ಗೆ ಹೋಗಿದ್ದೀರಾ, ಅವರಿಂದ ಬದುಕು ಹಾಳು ಮಾಡಿಕೊಟ್ಟಿದ್ದೀರಾ, ತಿರ್ಗಾ ಹೋಗಿ ಶೇಕ್ ಹ್ಯಾಂಡ್ಗಳ ನಮಸ್ಕಾರಗಳ ಏನೋ ಗೊತ್ತಿಲ್ಲದೆ ಆಯ್ತು ಬಿಡಿ. ಅವರಿಂದ ನಮ್ಮ ಹೆಸರು ಕೆಡ್ತು, ಬದುಕು ಕೆಡ್ತು, ಜೀವನ ಕೆಡ್ತು, ಮನಸ್ಸು ಕೆಡ್ತು, ಮರ್ಯಾದೆ ಕೆಡ್ತು. ಯಾಕಯ್ಯ ಬೇಕು? ಮತ್ತೆ ಯಾವನ್ ಸುದ್ದಿಗೆ ಹೋಗೋದು, ಮತ್ತೆ ಯಾವನ್ನೇ ಹುಡ್ಕೊಂಡು ಹೋಗೋದು. ನಾವು ಮಾಡೋದು ನೂರಕ್ಕೆಲ್ಲ ಲಕ್ಷದಲ್ಲಿ ಲಕ್ಷ ಜನ, ಯಾರೋ ಒಬ್ಬ ಮಾತ್ರ ಹಿಂಗೆ ಎದ್ದೊಳ್ಬಿಡ್ತಾನೆ, ಹೋಗ ಅವನ ಸವಾಸನೂ ಬೇಡ ಏನು ಬೇಡ, ಸಿಕ್ಕಿದ್ರು ಕೂಡ ನಮಸ್ತೆ ಅಷ್ಟೇ. ಈ ರೀತಿ ಬದುಕಬೇಕು. ಇಲ್ಲದಿದ್ದರೆ ಈ ಕಲಿಯುಗ ನಿಮ್ಮನ್ನ ಭೂಸ್ಥಾಪಿತ ಮಾಡಿಬಿಡುತ್ತೆ. ಆರಡಿ ಮೂರಡಿ ಅಲ್ಲ, ಅರವತ್ತಡಿ ಆರ್ನೂರಡಿ ನಮ್ಮ ಅಸ್ತ್ರವಿದ್ಯೆ ಎಲ್ಲ ಮರ್ತೋಗ್ಬಿಡ್ತೀವಿ ನಾವು ಕರ್ಣನ ಹಾಗೆ. ಹೌದು, ಅಧರ್ಮ ನಾವೇ ಹೋಗಿ ಕುತ್ಕೋತಿರೋದು. ಅಧರ್ಮಿ ಹತ್ರ ಹೋಗಿ ಕುಳಿತುಕೊಂಡ್ರೆ ಇನ್ನು ಅಧರ್ಮ ಮೆಟ್ಕೊಳ್ಳೋದೆ ಏನೇನು ಧರ್ಮನ ಮೆಟ್ಕೊಳ್ಳುತ್ತೆ ನಮಗೆ? ನಾವೇ ಮಾಡ್ಕೋತಿರೋದು. ಅದು ಮಗನಾದರೂ ದೂರ ಬಿಡಿ, ಗಂಡನಾದರೂ, ಹೆಂಡತಿಯಾದರೂ, ತಂದೆಯಾದರೂ, ತಾಯಿಯಾದರೂ ಗೆದಬೇಡಿ, ಮತ್ತೆ ಯಾವತ್ರ ಹೋಗ್ಬೇಡಿ ಅಂತ ಕೇಳ್ಕೊತಿದ್ದಾನೆ. ಮಾತೃದೇವೋ Namaami Shankara. ಕಟಕ ರಾಶಿಗೆ ಯಾವಾಗಲೂ ಕುಟುಕ್ತಲೇ ಇರುತ್ತೆ ಜೀವನ. ಒಂದ ಸಂಗಾತಿ ಇಲ್ಲ ಮಕ್ಕಳು. ಹಾಗೆ ಮೀನುರಾಶಿಯವರಿಗೆ ಒಂದು ತಂದೆ ಇಲ್ಲ ತಾಯಿ, ಇವರಿಂದ ದೂರ ಇರ್ತೀರಿ, ಇಲ್ಲ ಹತ್ರಕ್ಕೆ ಹೋದಷ್ಟು ನೋವು ತಿಂತೀರಿ.
ಅನುರಾಧ ನಕ್ಷತ್ರಕ್ಕೆ ಯಾವಾಗಲೂ ಅನುರಾಧ ದೋಷವೇ. ಯಾಕೋ ಜ್ಯೇಷ್ಠ ನಕ್ಷತ್ರದವ್ರಿಗೆ ಮದುವೆ ವಿಚಾರದಲ್ಲಿ ಅಲ್ಲೊಂದು ಯುದ್ಧವೇ. ಇನ್ನು ಕನ್ಯಾ ರಾಶಿ ಕೇಳಲೇಬೇಡಿ, ಕಣ್ಣೀರು ತಪ್ಪಿದ್ದಲ್ಲ. ಯಾಕೆ ಇಷ್ಟೆಲ್ಲ ಕನ್ಫ್ಯೂಷನ್ ತಿಳ್ಕೋಬೇಕಾ? ಫೋನಿನ ಮುಖಾಂತರವೇ ನಿಮ್ಮ ಸಮಸ್ಯೆಗಳಿಗೆ ನಾವು ನಿಮ್ಮ ಜೊತೆ ಇದ್ದು ಪರಿಹಾರ ಕೊಡ್ತೇನೆ. ನಾನು ನಿಮ್ಮ ಪ್ರೀತಿಯ ರವಿಶಂಕರ್ ಗುರೂಜಿ. ಈ ಕೆಳಗಿನ ಫೋನ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗೊಂದು ಉತ್ತರ ಪಡೆಯಿರಿ. Namaami Shankara.